ಇನ್ನು ಕನ್ನಡದ ಖ್ಯಾತ ನಾಯಕ ನಟರಾಗಿ ಗುರುತಿಸ್ಕೊಂಡು, ಸಾಕಷ್ಟು ಹಾಸ್ಯ ನಟರಾಗಿ ಕೂಡ ಗುರುತಿಸ್ಕೊಂಡು, ವಾಹಿನಿಗಳಲ್ಲೂ ಕೂಡ ಗುರುತಿಸ್ಕೊಂಡಿದ್ದಂಥ ಅದ್ಭುತವಾದ ನಟ ಅಂದರೆ ಅದು ಸರಿಗಮ ವಿಜಯ್ ಅಂತಲೇ ಕೂಡ ಹೇಳ್ಬೋದು. ಹೌದು, ಇವರು ಸರಿಗಮ ವಿಜಯ್ ಅಂತಲೇ ಕೂಡ ಫೇಮಸ್ ಆದಂಥವರು. ಇದು ಅದ್ಭುತವಾದಂಥ ಕಲಾವಿದ. ಸಾಕಷ್ಟು ಸಿನಿಮಾಗಳಲ್ಲಿ ಪ್ರಭಾಕರ್, ಶಂಕರ್ ನಾಗ್, ಅನಂತ್ ನಾಗ್, ಅಂಬರೀಷ್ ಅವರ ಜೊತೆ ಕೂಡ ಅಭಿನಯಿಸಿ ಒಳ್ಳೆಯ ಹೆಸರು ತೆಗೆದುಕೊಂಡಂಥ ಸರಿಗಮ ವಿಜಯ್ ಅವರು ಇದೀಗ ನಿಧನರಾಗಿದ್ದಾರೆ ಎಂಬ ಸುದ್ದಿ ಈಗ ಹರಿದಾಡ್ತದೆ. ಹಾಗಾದರೆ ಸುದ್ದಿ ಸತ್ಯತೆ ಏನಿದೆ ಅಂತ ನೋಡೋಣ ಬನ್ನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಸರಿಗಮ ವಿಜಯ್ ಅವರು ಕನ್ನಡ ಚಿತ್ರರಂಗದಲ್ಲಿ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದಾರೆ. ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ ಹೆಗ್ಗಳಿಕೆ ಇವರಿಗೆ ಸೇರ್ತದೆ. ಇನ್ನು ಹಾಸ್ಯ ನಟರಾಗಿ, ನಾಯಕರಾಗಿ, ತಂದೆಯ ಪಾತ್ರ, ಪೋಷಕ ಪಾತ್ರಗಳಲ್ಲಾಗಿರ್ಬೋದು, ಅಣ್ಣ ತಮ್ಮಂದಿರ ಪಾತ್ರಗಳಲ್ಲಿ ಕೂಡ ಗುರುತಿಸ್ಕೊಂಡಿದ್ದರು. ಇನ್ನು ಪ್ರಭಾಕರ್ ಅವರಿಗೆ ಆತ್ಮೀಯ ಸ್ನೇಹಿತರು ಕೂಡ ಆಗಿದ್ದಾರೆ ಅಂತ ಸಹ ಹೇಳ್ಬೋದು. ಇನ್ನು ಹೀಗೆ ಇರಬೇಕಾದ್ರೆ ಸಾಕಷ್ಟು ಜನ ನಾಯಕರ ಅವರ ಧ್ವನಿಯನ್ನು ಅನುಕರಣೆ ಮಾಡೋದ್ರಲ್ಲೂ ಕೂಡ ಎಕ್ಸ್ಪರ್ಟ್ ಆಗಿದ್ದಾರೆ ನಮ್ಮ ಸರಿಗಮ ವಿಜಯ್ ಅಂತ ಹೇಳ್ಬೋದು. ಸದ್ಯ ಈಗ ಬೆಂಗಳೂರಿನ ಅಪೋಲೋ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆಯನ್ನು ಪಡೆಯುತ್ತಿದ್ದಾರೆ. ಅಂದರೆ ಅವರ ಸ್ಥಿತಿಯಂತೂ ಸಂಪೂರ್ಣವಾಗಿ ಗಂಭೀರವಾಗಿದೆ. ಆದರೆ ಸದ್ಯಕ್ಕೆ ಅವ್ರ ಮಾಹಿತಿ ಮಾತ್ರ ಪ್ರಕಾರ ಇನ್ನಿಲ್ಲ ಅಂತ ಬರ್ತದೆ. ಬಟ್ ಅವರು ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಐಸಿಯುನಲ್ಲಿದ್ದಾರೆ ಎಂಬ ಮಾಹಿತಿ.